ಇತಿಹಾಸ ಪ್ರಸಿದ್ಧ ಕಾಪುವಿನ ಮೂರು ಮಾರಿಗುಡಿಗಳಲ್ಲಿ ಆಷಾಢ ತಿಂಗಳಲ್ಲಿ ನಡೆಯುವ ಆಟಿ ಮಾರಿ ಪೂಜೆಯು ಬುಧವಾರ ಸಂಜೆ ಸಂಪನ್ನಗೊಂಡಿತು. ಕಾಪು ಹಳೆ ಮಾರಿಗುಡಿ ದೇವಸ್ಥಾನ, ಹೊಸ ಮಾರಿಗುಡಿ ದೇವಸ್ಥಾನ ಮತ್ತು ಮೂರನೇ ಮಾರಿಗುಡಿಗಳಲ್ಲೂ ಏಕಕಾಲದಲ್ಲಿ ಆಟಿ ಮಾರಿ ಪೂಜೆಯು ನಡೆಯುವುದು ಇಲ್ಲಿನ ವಿಶೇಷ. ಕರಾವಳಿ ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯದ ವಿವಿಧೆಡೆಗಳಿಂದ ಸಾವಿರಾರು ಮಂದಿ ಭಕ್ತಾದಿಗಳು ದೇವಿಗೆ ಗದ್ದಿಗೆ ಪೂಜೆ, ಕುಂಕುಮಾರ್ಚನೆ, ಹೂವಿನ ಪೂಜೆ ಸೇರಿದಂತೆ ಹರಕೆ ಸೇವೆಗಳನ್ನು ಸಲ್ಲಿಸಿದರು.
ಮಾರಿಯಮ್ಮ ಏನು ಹೇಳಲಮ್ಮ ಇಂದು ನಾನು ಮಾರಿಯಮ್ಮ ಏನು ಹೇಳಲಮ್ಮ ಇಂದು ನಾನು. ಇರುಳಿನಲ್ಲಿ ಕನಸು ಕಂಡೆ, ಕನಸಿನಲ್ಲಿ ನಿನ್ನ ಕಂಡೆ, ಇರುಳಿನಲ್ಲಿ ಕನಸು ಕಂಡೆ, ಕನಸಿನಲ್ಲಿ ನಿನ್ನ ಕಂಡೆ, ಏನು ಹೇಳಲಮ್ಮ ಇಂದು ನಾ. ಮಾರಿಯಮ್ಮ ತ್ಯಾಗಕ್ಕೆ ಬಂದೆ, ಭೂಮ ಹವಿಸೆಲ್ಲ ನಿನಗೆ ತರ್ಪಣೆ, ಭೂಮ ಹವಿಸೆಲ್ಲ ನಿನಗೆ ತರ್ಪಣೆ.